ನನ್ನ ಕಥಾ ಸಂಕಲನದಲ್ಲಿ ಚಾಣಾಕ್ಷ ಅಂತ ಒಂದು ಕಥೆಯಲ್ಲಿ ಅದೊಂದು ನಡೆದಂಥ ಘಟನೆ. ಅದು ನನಗೇನಾಯಿತು ಅಂದರೆ, ನನ್ಗೆ ಯಾರೋ ಒಬ್ಬರು ದುಡ್ಡು ಕೊಡಬೇಕಿತ್ತು. ನನ್ನ ಕೈಗೆ ಸಿಕ್ಕದೆ ಅವರು ತಲೆ ಮರೆಸ್ಕೊಂಡು ಓಡಾಡ್ತಾಯಿದ್ರು. ಕೊನೆಗೇನಾಯಿತು, ಅವರು ಬೇರೆ ಕಡೆ ಕೆಲಸಕ್ಕೆ ಹೋಗ್ತಾರೆ, ಬಸ್ ಸ್ಟಾಪಿಗೆ ಇಲ್ಲಿ ಬರ್ತಾರೆ ಅಂತ ಯಾರೋ ಸುದ್ದಿ ಕೊಟ್ಟರು. ಆ ಸುದ್ದಿ ಇಟ್ಕೊಂಡು ನಾನು ಏನು ಮಾಡಿದೆ, ದೇವಯ್ಯ ಪಾರ್ಕ್ ಇದೆಯಲ್ಲ, ಆ ದೇವಯ್ಯ ಪಾರ್ಕ್ ಪಕ್ಕದಲ್ಲಿ ಇವಾಗೆಲ್ಲ ಹೊಡೆದಾಕ್ಬಿಟ್ಟಿದ್ದಾರೆ ಅಲ್ಲಿ ಅದನ್ನು ಅಂಗಡಿಗಳಿತ್ತು. BBMP ಇದೇ ಕಟ್ಸಿದ್ರು, ಅಲ್ಲಿ ಅಂಗಡಿಗಳಿತ್ತು. ಅಂಗಡಿ ಇದ್ದಾಗ ಅಲ್ಲಿ ಒಂದು ಮಾರ್ವಾಡಿ ಅವ್ರದ್ದು ಒಂದು ಜ್ಯುವೆಲರಿ ಶಾಪ್ ಇತ್ತು. ಆ ಶಾಪ್ ಮುಂದೆ ಕೂತ್ಕೊಂಡು ಎದುರುಗಡೆ ಬಸ್ ಸ್ಟಾಪು, ಅವನ್ನ ಕಾಯ್ತಾ ಇದ್ದೆ ನಾನು. ಕಾಯ್ತಾ ಇರಬೇಕಾದ್ರೆ ಸುಮಾರು ಒಂದು 8 ಗಂಟೆ ಇರಬೇಕು. 8 ಗಂಟೆ ಇರಬೇಕಾದ್ರೆ ಆ ಜ್ಯುವೆಲರಿ ಶಾಪ್ ಓಪನ್ ಮಾಡೋಕ್ಕೆ ನಮ್ಮ ಫ್ರೆಂಡೇ ಅವನು, ಪ್ರಕಾಶ್ ಅಂತ. ಅವನು ಕನ್ನಡದಲ್ಲಿ ತುಂಬ ಹೋರಾಟ ಮಾಡಿದವನು. ಇವತ್ತು ಅವನಿಗೆ ಪೊಲೀಸ್ ಕೆಲಸ ಸಿಕ್ಕಿದೆ, ಪೊಲೀಸ್ ಡಿಪಾರ್ಟ್ಮೆಂಟಲ್ಲಿದ್ದಾನೆ ಅವನು. ಅವತ್ತು ಅಲ್ಲಿ ಕೆಲಸ ಮಾಡ್ತಾಯಿದ್ದ. ಅವನೇನು ಮಾಡ್ದ, ಅವನು ಮಾರ್ವಾಡಿ ಅಂದರೆ ಇವನೇ ಕೆಲಸಕ್ಕೆ ತೊಗೊಂಡಿದ್ದ. ಯಾಕೆ ಅಂದರೆ ಈ ಅವನು ಗುಜರಾತಿಂದ ಬಂದವನು, ಇಲ್ಲಿ ಯಾರೂ ಅವ್ನ ಪರಿಚಯ ಇಲ್ಲ, ಬೇರೆಯವ್ರ ಮುಖಾಂತರ ಪರಿಚಯ ಮಾಡಿಕೊಂಡು ಇವನು ಸ್ವಲ್ಪ ಕನ್ನಡ ಹೋರಾಟದ ಸಂಘಟನೆ ಎಲ್ಲ ಇದ್ದಿದ್ದರಿಂದ ಲೋಕಲಲ್ಲಿ ಸಪೋರ್ಟ್ ಸಿಗುತ್ತೆ ಅಂತ ಅವ್ನು ಕೆಲಸಕ್ಕೆ ತೊಗೊಂಬಿಟ್ಟಿದ್ದ. ಸರಿ, ಅವನಲ್ಲಿ ಕೆಲಸ ಮಾಡ್ತಾಯಿದ್ದ. ಅವತ್ತು ನಾನಲ್ಲಿ ಮೆಟ್ಲ ಮೇಲೆ ಕೂತಿದ್ದೆ. ಕೂತಿರ್ಬೇಕಾದ್ರೆ ಬಂದ ಅವನು, ಏ ಹರೀಶ ಯಾಕೆ ಇಲ್ಲಿ ಕೂತಿದ್ದೀಯಾ ಅಂದ. ನಾನು ಇಲ್ಲಿ ಯಾರನ್ನ ನೋಡ್ಬೇಕಾಯ್ತು ಅಲ್ಲಿ ಕೂತಿದ್ದೀನಿ ಅಂದ. ಸರಿ, ಅವನು ಇದ್ಕೊಂಡು ಸರಿ ಆಯ್ತು ಎದ್ದೇಳು, ನಾನು ಅಂಗಡಿ ಓಪನ್ ಮಾಡಬೇಕು ಅಂತ. ನಾನು ಒಂಥರ ತಮಾಷೆ ಮಾಡೋದು ಜಾಸ್ತಿ ಯಾವಾಗ್ಲೂ. ಅವತ್ತು ಹಂಗೆ ಏನು ಮಾಡಿದೆ, ಏಯ್ ಈ ಅಂಗಡಿ ಯಾಕೆ ಓಪನ್ ಮಾಡ್ತೀಯಾ, ಎಲ್ಲ ದರೋಡೆ ಆಗ್ಬಿಟ್ಟೈತೆ, ಸುಮ್ಮನೆ ಹೋಗಿ ಮನೇಲಿ ಮನಿಕೋ ಹೋಗು ಅಂತಂದೆ ತಮಾಷೆಗೆ. ನೀನು ಯಾವಾಗಲೂ ಇದೇ ಥರ ತಮಾಷೆ ಮಾಡ್ತೀಯ, ಎದ್ದೇಳಪ್ಪ ನೀನು, ನನ್ನ ತೆಗಿಬೇಡ, ನಾನು ಹೇಳಿದ ಮಾತು ಕೇಳೋ, ನಿಜ ಹೇಳ್ತಾ ಇದ್ದೀನಿ ಕಣೋ, ಒಳಗಡೆ ಒಂದು ಐಟಮು ಇಲ್ಲ, ಎಲ್ಲ ದರೋಡೆ ಆಗಿದೆ, ಸುಮ್ಮನೆ ಮನೇಲಿ ಹೋಗಿ ಮಲಿಕೋ, ನಿಮ್ಮ ಓನರ್ಗೆ ಹೇಳ್ಬಿಡು, ಸುಮ್ಮನೆ ಯಾಕೆ ಓಪನ್ ಮಾಡ್ತೀರಾ ಅಂದೆ. ನೀನು ಯಾವಾಗಲೂ ಇದೇ ತಮಾಷೆ, ಎದ್ದೇಳಪ್ಪ ಅಂತ ಕೈ ಹಿಡ್ಕೊಂಡು ಎತ್ತು ನನ್ನ ಎಳ್ದ. ಸರಿ ಎದ್ದೆ. ಎದ್ರೆ ಅವನೇನು ಮಾಡ್ದ, ಡೋರ್ ಲಾಕ್ ಓಪನ್ ಮಾಡ್ದೆ ಎರಡು ಕಡೆನೂ. ಎರಡು ಕಡೆ ಡೋರ್ ಲಾಕ್ ಓಪನ್ ಮಾಡಿದ್ಮೇಲೆ ಶಟರ್ ಮೇಲಕ್ಕೆ ಹಿಂಗೆ ಎತ್ತದ. ಮೇಲಕ್ಕೆ ಎದ್ದಿದ್ದು ಒಂದಡಿ ಎರಡಡಿ ಮೇಲೆ ಎತ್ಬಿಟ್ಟು ನಿಂತೋಯ್ತು ಶಟರ್. ಅವ್ನಿಗೆ ಎತ್ತಕ್ಕಾಗಲಿಲ್ಲ, ಏನೋ ಕಚ್ಕೊಂಡಿರ್ಬೇಕು ಅಂದ್ಬಿಟ್ಟು ನಾನು ಮಾಡಿದೆ, ಏ ಒಂಚೂರು ಕೈ ಹಾಕೋ, ಶಟರ್ ಏನೋ ಮೇಲೆ ಹೋಗ್ತಾ ಇಲ್ಲ ಅಂದ. ಸರಿ ನಾನು ಬಂದ್ಬಿಟ್ಟು ಅವನೊಂದು ಕಡೆ ಇಟ್ಕೊಂಡು ನಾನೊಂದು ಕಡೆ ಇಟ್ಕೊಂಡು ಬಲವಾಗಿ ಶಟರ್ನ ಮೇಲೆತ್ತಿದ್ವಿ. ಶಟರ್ ಮೇಲೆತ್ತಿದ್ರೆ ಮೇಲ್ಗಡೆಯಿಂದ ರಪ ರಪ ಅಂತ ಇಟ್ಟಿಗೆಗಳು ಬಿದ್ದೋಯ್ತು ಕೆಳಗಡೆ. ಇಟ್ಟಿಗೆಗಳು ಬಿದ್ದೋಯ್ತು. ಎದುರುಗಡೆ ನೋಡಿದ್ರೆ ಶೋಕೇಸ್ ಎಲ್ಲ ಖಾಲಿ ಖಾಲಿ. ಅವನು ನನ್ನ ಮಖ ನೋಡ್ದ. ನಾನು ಅವಾಗ ತಾನೇ ಆ ಡೈಲಾಗ್ ಹೇಳಿದ್ದೀನಿ, ಎಲ್ಲ ರಾಬರಿ ಆಗ್ಬಿಟ್ಟೈತೆ ನಿಮ್ಮ ಇದರಲ್ಲಿ, ಒಂದು ಐಟಮು ಇಲ್ಲ, ಸುಮ್ಮನೆ ಮನೇಲಿ ಹೋಗಿ ಮಲಿಕೋ ಅಂತ ಹೇಳಿದ್ದೀನಿ. ಆ ಇದ್ರ ಮೇಲೆ ಅವ್ನು ನನ್ನ ಮಖ ನೋಡ್ತಾವನೆ. ನಾನು ಆ ಒಂದು ಕ್ಷಣದಲ್ಲಿ ಗಾಬರಿ ಆಗ್ಬಿಟ್ಟೆ, ಏನು ಮಾಡೋದು ಗೊತ್ತಾಗ್ತಾ ಇಲ್ಲ ನನಗೆ. ಸರಿ ಅವನೇನು ಮಾಡ್ದ, ಇಮ್ಮಿಡಿಯೇಟಾಗಿ ಪಕ್ಕದಲ್ಲಿ ಫೋನ್ ಇತ್ತು, ನನ್ನ ಫ್ರೆಂಡೇ ಅಂಗಡಿನೇ ಇತ್ತು ಪಕ್ಕದಲ್ಲಿ. ಅವಳು ಹೋಗ್ಬಿಟ್ಟು ಅವರು ಓನರಿಗೆ ಫೋನ್ ಮಾಡ್ದ. ಅವನು ಶ್ರೀರಾಮ್ಪುರದಲ್ಲಿ ಮನೆ ಮಾಡಿದ್ದ, ಓಕಳಿಪುರಂ ಹತ್ರ. ಆ ಫೋನ್ ಮಾಡಿದ್ದು ಒಂದು 15 ನಿಮಿಷಕ್ಕೆ ಓನರ್ ಬಂದ್ಬಿಟ್ಟ. ಅವನು ಅವನ ಫ್ರೆಂಡ್ ಯಾರನ್ನ ಕರ್ಕೊಂಡು ಬಂದ್ಬಿಟ್ಟ. ಏ ಪ್ರಕಾಶ, ಏನಾಯಿತು, ಎಲ್ಲಾಯಿತು, ಹೆಂಗಾಯ್ತು, ಹಂಗೆ ಹಿಂಗೆ ಅಂತ ಕಿರ್ಚಾಡ್ಕೊಂಡೇ ಬಂದ್ಬಿಟ್ಟ. ಬಂದ್ಬಿಟ್ಟು ಇಮಿಡಿಯೇಟಾಗಿ ಪೊಲೀಸರು ಕಂಪ್ಲೇಂಟ್ ಮಾಡ್ರಿ, ಹಂಗೆ ಹಿಂಗೆ ಅಂತೆಲ್ಲ ಕಿರ್ಚಾಡಿದ್ರು. ನನಗೆ ಅಲ್ಲಿ ನಿಂತ್ಕೊಳ್ಳೋಕ್ಕೂ ಆಗಲ್ಲ, ಹೋಗೋಕ್ಕೂ ಆಗಲ್ಲ ಅನ್ನೋ ಪರಿಸ್ಥಿತಿ. ಏನು ಮಾಡೋದು, ಹೋದ್ರೆ ಏನಾಗ್ತದೋ ಅಂತ. ಸರಿ ಫೋನ್ ಮಾಡಿದ್ರು. ಫೋನ್ ಮಾಡಿದ್ದು ಒಂದು 20 ನಿಮಿಷಕ್ಕೆ ಇನ್ಸ್ಪೆಕ್ಟ್ರು ಬಂದರು. ಇನ್ಸ್ಪೆಕ್ಟ್ರು ನನ್ನ ಫ್ರೆಂಡ್ ರಾಮಚಂದ್ರ ರೆಡ್ಡಿ ಅಂತ ಇನ್ಸ್ಪೆಕ್ಟ್ರ್ ಇದ್ದರು. ಅವ್ರು ನನಗೆ ತುಂಬ ಕ್ಲೋಸ್ ಇದ್ದರು. ಎಷ್ಟು ಕ್ಲೋಸ್ ಅಂದರೆ ಅವರು ಪ್ರತಿ ಗುರುವಾರ ಇನ್ಸ್ಪೆಕ್ಟ್ರುಗಳು ಲೋಕಲ್ ರೌಂಡ್ಸ್ ಹೋಗ್ತಾರೆ ನೈಟು. ಯಾವಾಗಲೂ ಹೋಗಲ್ಲ, ವಾರಕ್ಕೆ ಒಂದಿನ ಮಾತ್ರ ಹೋಗ್ತಾರೆ. ಆ ಲೋಕಲ್ ರೌಂಡ್ಸ್ಗೆ ಹೋಗ್ಬೇಕಾದ್ರೆ ನನ್ನ ಜೊತೆಲಿ ಕರ್ಕೊಂಡು ಹೋಗೋರು. ಅಷ್ಟು ನನ್ನ ಹತ್ರ ಕ್ಲೋಸ್ ಆಗಿದ್ರು ಇನ್ಸ್ಪೆಕ್ಟ್ರು. ನಾನು ಅಲ್ಲಿ ಬಂದರು. ಬಂದ ತಕ್ಷಣ ಜೀಪಿಂದ ಇಳಿದ ತಕ್ಷಣ, ಏನ್ರಿ ಹರೀಶ್ ಎಲ್ಲಿದ್ದೀರಾ ಅಂದರು. ಇಲ್ಲ ಸರ್, ಏನೋ ಇಲ್ಲಿ ಮಾತಾಡ್ಕೊಂಡು ನಿಂತ್ಕೊಂಡೆ ಅಂತ ನಾನಂದೆ. ಒಳಗಡೆ ನನಗೆ ಆತಂಕ, ಭಯ ಶುರುವಾಗ್ತಾಯಿದೆ, ಏನಾಗುತ್ತೋ ಏನೋ ಅಂದ್ಕೊಂಡು. ಸರಿ ಹಂಗಾದ್ರೆ ಪೊಲೀಸವ್ರು ಬಂದರು, ಎಲ್ಲ ಮಹಜರ್ ಮಾಡಿದ್ರು, ಎಲ್ಲ ಬರ್ಕೊಂಡ್ರು, ಇದು ಮಾಡಿದ್ರು. ಸರಿ ಜನಗಳು ಆಟೋಮೆಟಿಕ್ಕಾಗಿ ಸೇರಿದ್ರು, ಒಂದು 100-150 ಜನ ಸೇರಿಬಿಟ್ರು ಸುತ್ತ. ಸರಿ ಎಲ್ಲರ ಹತ್ರ ಹೇಳಿಕೆ ತೊಗೊತವ್ರೆ. ಹೇಳಿಕೆ ತೊಗೊಂಡು ಪ್ರಕಾಶನ ಹೇಳಿಕೆಗೆ ಬಂತು. ಪ್ರಕಾಶ ಹೇಳಕ್ಕೆ ನಿಂತ್ಕೊಂಡ, ನನಗೆ ಜೀವ ಡಗ ಡಗ ಅಂತ ಇದೆ. ಏನಾದ್ರು ಅವ್ನು ಒಂದು ಮಾತು ನನಗೆ ಹರೀಶ ಹಿಂಗಂದ ಅಂದರೆ ನನಗೆ ಇಮಿಡಿಯೇಟಾಗಿ ಅಲ್ಲೇ ಕೊಳ ಹಾಕಿರೋನು, ನಾನು ಅಲ್ಲೇ ಅರೆಸ್ಟ್ ಆಗ್ತಾಯಿದ್ದೆ. ನನಗೆ ಅದು ಭಯ. ಆದರೆ ಅಲ್ಲಿಂದ ಹೋಗೋಕ್ಕೂ ಭಯ.
ನಾನು ಹೋದರೆ ನಾನೇ ಅಪರಾಧಿ ಅಂತ ಫಿಕ್ಸ್ ಆಗಿ ಹೋಗ್ತದೆ. ಏನಾಗುತ್ತೆ ಅನ್ನೋ ಬಂಡ ಧೈರ್ಯದಲ್ಲಿ ಅಲ್ಲೇ ನಿಂತ್ಕೊಂಬಿಟ್ಟೆ. ಸುಮ್ಮನೆ ಏನಾಗುತ್ತೆ ಆಗಲಿ ಫೇಸ್ ಮಾಡೋಣ ನೋಡೋಣ ಅಂದ್ಬಿಟ್ಟು ನಿಂತ್ಕೊಂಬಿಟ್ಟೆ. ಆದರೆ ನನ್ನ ದೃಷ್ಟಿಗೆ ಅವ್ನು ನನ್ನ ಕ್ಲೋಸ್ ಫ್ರೆಂಡು ಪ್ರಕಾಶ, ನಾನು ಹೇಗೆ ಅಂತ ಅವನಿಗೆ ಗೊತ್ತು. ನಾನು ಹೇಳಿದ್ದೇನು ಹೇಳಿಲ್ಲ. ಇಲ್ಲ ನಾನು ಬಂದೆ, ಡೋರ್ ತೆಗೆದೆ, ಡೋರ್ ತೆಗೆದ್ರೆ ಈ ಥರ ಇತ್ತು ಅಂತ ಅಷ್ಟು ಮಾತ್ರ ಹೇಳ್ದ. ನಾನು ಹೇಳಿದ ಡೈಲಾಗ್ನ ಅವನು ಹೇಳಿಲ್ಲ. ಸರಿ, ಅದರಿಂದ ನಾನು ಬಚಾವಾದೆ. ಸರಿ, ಅವತ್ತೆಲ್ಲ ಮುಗಿಸ್ಕೊಂತು ಇವರೆಲ್ಲ ಹೋದರು. ಎನ್ಕ್ವೈರಿ ಶುರು ಮಾಡಿದ್ರು. ಎನ್ಕ್ವೈರಿ ಶುರು ಮಾಡಿದ್ಮೇಲೆ ಅದು ನಡೀತಾನೆ ಇತ್ತು. ನಾನು ಅವಾಗವಾಗ ಸ್ಟೇಷನ್ಗೆ ಹೋಗೋದು. ಸರ್ ಅದೇ ಪೊಲೀಸವ್ರು ಸಿಕ್ಕಿದ್ರೆ, ಇನ್ಸ್ಪೆಕ್ಟ್ರ್ ಸಿಕ್ಕಿದ್ರೆ, ಸರ್ ಏನಾಯ್ತು ಸರ್ ಅದು ಕೇಸು? ಏ ಇನ್ನೂ ನಡೀತಾ ಇತ್ತು, ಏನೂ ಗೊತ್ತಾಗ್ತಿಲ್ಲ, ಏನೋ ಒಂದು ಹಂತಕ್ಕೆ ಹೋಗ್ತಾ ಇದೆ ಅಂತೆಲ್ಲ ಹೇಳೋರು. ಸುಮಾರು ಒಂದು 6 ತಿಂಗಳಾಯಿತು. ನನಗೆ ಒಳಗಡೆ ಭಯ ಇದ್ದೇ ಇತ್ತು, ಯಾವ ಟೈಮಲ್ಲಿ ಏನಾಗಿ ನನ್ನ ಅರೆಸ್ಟ್ ಮಾಡ್ತಾರೋ. ಒಂದ್ಸಲ ಅರೆಸ್ಟ್ ಮಾಡಿ ಅವ್ನು ಕಳ್ಳ ಅಂತ ಒಳಗಡೆ ಹಾಕಿದ್ಮೇಲೆ ಮುಗಿದೋಯ್ತು, ಅವನ ಕ್ಯಾರೆಕ್ಟರ್ ಚೇಂಜ್ ಆಗೋದೇ ಇಲ್ಲ. ಹಂಗಾಗಿ ನಾನು ಯಾವಾಗಲೂ ಇದರಲ್ಲೇ ಇದ್ದೆ, ನಂಗೆ ನೆಮ್ಮದಿನೇ ಇಲ್ದಂಗೆ ಆಗೋಯ್ತು. ಕೊನೆಗೆ ಒಂದು 6 ತಿಂಗಳಾದಮೇಲೆ ಏನು ಮಾಡಿದೆ, ಸ್ಟೇಷನ್ಗೆ ಹೋದೆ. ಸ್ಟೇಷನ್ಗೆ ಹೋದರೆ ಬನ್ನಿರಿ ಹರೀಶ್ ಅಂತ ಕೂಗಿದ್ರು. ರಾಮಚಂದ್ರ ರೆಡ್ಡಿ ಅವರೇ ಅಲ್ಲಿ ಇದ್ದರು, ಕೂಗಿದ್ರು. ಹೋದೆ. ಹೋಗಿದ ತಕ್ಷಣ ಕೂಡಿಸಿದ್ರು. ಏ ಕಾಫಿ ತನ್ರಿ ಅಂತ ಪೊಲೀಸವ್ರಿಗೆ ಎರಡು ಕಾಫಿ ತರಿಸಿದ್ರು. ಕಾಫಿ ಕುಡ್ಕೊಂಡು ಮಾತಾಡ್ತಾ ಇದ್ವಿ. ಏನು ರೀ ಬಂದಿದ್ದು ಅಂದ್ರೆ, ಸುಮ್ಮನೆ ಬಂದೆ ಸರ್ ಅಂದೆ. ಆಮೇಲೆ ಹೊರಡ್ಬೇಕಾದ್ರೆ ನಮ್ಗೆ ವಿಷಯ ಬೇಕಲ್ಲ, ಅವೆಲ್ಲ ನಾಟಕ ಆಡ್ಕೊಳ್ಳೋದು ನಾವು ಅಷ್ಟೇ ಹೇಳಂಗಿಲ್ವಲ್ಲ, ಇದಕ್ಕೆ ಬಂದೆ ಅಂತ. ಸರಿ, ಆಮೇಲೆ ಕೇಳಿದೆ, ಸರ್ ಅದು ಜ್ಯುವೆಲರಿ ಶಾಪ್ದೆ ಅಂಬಿಕಾ ಜ್ಯುವೆಲರ್ಸ್ ಅಂತ ಆ ಅಂಗಡಿ ಹೆಸರು. ಸರ್ ಅಂಬಿಕಾ ಜ್ಯುವೆಲರ್ಸ್ದು ಏನಾಯ್ತು ಸರ್ ಅಂದರು. ಓ ಅದೇನು ರೀ ದೊಡ್ಡ ಕತೆ ರೀ ಇದು ಅಂದರು. ಏನು ಸರ್ ಅಂದೆ. ಅವನೇ ದೊಡ್ಡ ಕಳ್ಳಾರಿ, ಅವನು ಓನರು ಅಂದರು. ನಾನು ಹೇಗೆ ಸರ್ ಅಂದೆ. ನೋಡ್ರಿ, ಅವನು ಗುಜರಾತಿಂದ ಬಂದು ನಮ್ಮ ಕನ್ನಡದವ್ರಿಗೆ ಹಿಂಗೆ ಮೋಸ ಮಾಡ್ತಾರೆ, ಇವನು ಇದು ಫಸ್ಟ್ ಟೈಮ್ ಅಲ್ಲ ಇವನು ಮಾಡಿರೋದು, ಬೇರೆ ಬೇರೆ ಕಡೆನೂ ಹಿಂಗೆ ಮಾಡಿದ್ದಾನೆ. ಜ್ಯುವೆಲರಿ ಎಲ್ಲ ಇದು ಮಾಡೋದು, ಲೈಸೆನ್ಸ್ ಮಾಡಿಸೋದು, ಅದಕ್ಕೆ ಬಿಲ್ಗಳು ಇಟ್ಕೊಳ್ಳೋದು, ಇಟ್ಕೊಂಡು ಅದು ಇಷ್ಟು ನಮ್ಮ ಅಂಗಡೀಲಿ ಒಡವೆ ಇದೆ ಅಂತ ಬಿಲ್ ತೋರಿಸೋದು. ಅವತ್ತೊಂದು ದಿನ ಏನು ಮಾಡೋದು ಇವರು, ಒಡವೆಗಳನ್ನೆಲ್ಲ ಮನೆಗೆ ತಗೊಂಡೋಗ್ಬಿಡೋದು ಅವತ್ತು ನೈಟು. ಈ ಪ್ರಕಾಶನೇ ಲಾಕ್ ಮಾಡ್ತಾ ಇದ್ದ. ಅವನೇನು ಮಾಡಿದ್ದ ಅಂದರೆ ದೊಡ್ಡ ಬೋರ್ಡ್ ಮಾಡಿಸಿದ್ದ, ಅಂಬಿಕಾ ಜ್ಯುವೆಲರ್ಸ್ ಅಂತ. ಅಲ್ಲಿ ಒಂದು ಇದು ಬರ್ತದೆ, ಈ ಸೆಂಟ್ರಿ ಒಂದು ಅಂಗಡಿ ಆಗಿದ ತಕ್ಷಣ ಒಂದು ಮಳೆಗೆ ಇದು ಮಾಡುತ್ತೆ, ಅದ್ರ ಮೇಲೆ ಒಂದು ಇದು ಬರುತ್ತೆ, ಇಷ್ಟೇ ಗ್ಯಾಪ್ ಇರುತ್ತೆ, ಅದು ಒಂದು 2 ಅಡಿ ಗ್ಯಾಪ್ ಇರಬೇಕದು, ಅಷ್ಟು ಬರುತ್ತೆ. ಆ 2 ಅಡಿ ಗ್ಯಾಪ್ ಫುಲ್ ಆಗುವಷ್ಟು ಬೋರ್ಡ್ ಬರ್ಸಿದ್ದ. ಆಮೇಲೆ ತುಂಬ ಲಾಂಗಾಗಿ ಬೋರ್ಡ್ ಬರ್ಸಿದ್ದ. ಏನು ಇಷ್ಟು ದೊಡ್ಡದಾಗಿ ಬರ್ಸೋ ಮಾರ್ವಾಡಿ ಅಂತ ಎಲ್ಲರೂ ನೋಡೋರು. ಆದ್ರೆ ಅವನ ಇಂಟೆನ್ಷನ್ ಯಾರಿಗೂ ಗೊತ್ತಿರಲಿಲ್ಲ. ಅವಾಗ ರಾತ್ರಿ ಏನು ಮಾಡ್ತಾರೆ ಅವರು, ಅಲ್ಲಿ ಹೋಗಿ ರಾತ್ರಿ ಒಳಗಡೆ ಇಳಿದು ಇದನ್ನೆಲ್ಲ ತಗೊಂಡೋಗಿ ಮನೆಗೆ ಹೋಗಿರ್ತಾರೆ. ಹೋಗಿ ಬಂದಾದ್ಮೇಲೆ ಈ ಥರ ನಾಟಕ ಆಡೋದವರು, ಪೊಲೀಸ್ಗೆ ಇನ್ಫಾರ್ಮ್ ಮಾಡೋದು, ಕೇಸ್ ಹಾಕೋದು. ಕೊನೆಗೆ ಯಾರೂ ಕಳ್ಳ ಸಿಗೋದಿಲ್ಲ. ಯಾಕೆಂದರೆ ಓನರ್ ಮೇಲೇ ಯಾರೂ ಅನುಮಾನ ಪಡೋದು ಸಾಧ್ಯನೇ ಇಲ್ಲ. ಹಂಗಾಗಿ ಇವ್ರ ಮೇಲೆ ಯಾರೂ ಅನುಮಾನ ಪಡೋಲ್ಲ. ಒಂದು ಸ್ವಲ್ಪ ದಿನ ಆದಮೇಲೆ ಪೊಲೀಸು ಯಾರೂ ಕಳ್ಳ ಸಿಕ್ಕಿಲ್ಲ ಅಂತ ಅಂದ್ಬಿಟ್ಟು ಒಂದು ಸರ್ಟಿಫಿಕೇಟ್ ಕೊಡ್ತಾರೆ.
ಕೆಲವು ದಿನ ಆದಮೇಲೆ ಆ ಸರ್ಟಿಫಿಕೇಟ್ ಕಂಡು ಇಟ್ಕೊಂಡೋಗಿ LICಯಲ್ಲಿ ಕೊಟ್ಬಿಟ್ಟು ನಂದು ಇಷ್ಟು ಒಡವೆ ಇತ್ತು ಅಂತ ಬಿಲ್ ತೋರಿಸ್ತಾನೆ. ಬಿಲ್ ತೋರಿಸ್ಬಿಟ್ಟು ಅದನ್ನು ಇಟ್ಕೊಳ್ಳೋದು. ಇವಾಗ ಗಾಡಿಗೆ ನಾವು ಇನ್ಸೂರೆನ್ಸ್ ಮಾಡಲ್ವಾ, ಆ ಥರ ಇನ್ಸೂರೆನ್ಸು ಇಷ್ಟು ಪರ್ಸೆಂಟೇಜ್ ಅಂತ ಕೊಡ್ತಾರೆ. ಅವ್ನು ಇಸ್ಕೊತಾನೆ. ಒಡವೆನೂ ಮಿಕ್ತು, ದುಡ್ಡು ಬಂತು, ಅವ್ರ ವ್ಯಾಪಾರನೇ ಆಗೋದು ಬೇಡ. ಈಗ ಒಂದು ಇಷ್ಟು ವರ್ಷಕ್ಕೊಂದ್ಸಲ ಇದನ್ನು ಮಾಡ್ಕೊಂಡಿದ್ರೆ ಸಾಕಲ್ಲ, ಈ ಥರ ಮಾಡಿದ್ದಾನೆ. ಆದರೆ ನನಗೆ ಅವತ್ತು ಪ್ರಾಣ ಸಂಕಟ ಹೇಗೆ ಒಂಚೂರು ಹೆಚ್ಚು ಕಮ್ಮಿ ಆಗಿದ್ದರೆ ಅವತ್ತು ನಾನು ಕಳ್ಳ ಆಗ್ತಾಯಿದ್ದೆ.
ನಿಮ್ಮ.
ಒಂದು ಬಾಯಿ ತಪ್ಪಿ ನಾನು ಮಾತಾಡಿದ್ದಕ್ಕೆ ನಾನು ಅವತ್ತು ತಿಳ್ಕೊಂಡಿದ್ದೇನು ಅಂದರೆ, ಬಾಯಿ ತಪ್ಪಿ ಯಾರ ಥರನೂ ತಮಾಷೆಗೂ ಏನಾದರೂ ಈ ಥರ ಕೆಟ್ಟದ್ದು ಮಾತಾಡಬಾರ್ದು ಅಂತ ನಾನು ಅವತ್ತು ಜೀವನದಲ್ಲಿ ಒಂದು ಪಾಠ ಕಲ್ತ್ಬಿಟ್ಟೆ ಅದನ್ನು.